ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ ನೋಡಿ, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಆಗಿ ನೋಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಇಲ್ಲಿ ನೋಡ್ತಾ ಇರುವಂಥ ಚೈನು ಹುಡುಗರಿಗೆ ಅಂತಲೇ ಹೇಳಿ ಮಾಡಿಸ್ದಂಗಿದೆ. ಇದು ಸೂಪರಾಗಿದೆ, ನೋಡ್ಬೋದು. ಸಣ್ಣದಾಗಿ ಹಾಕ್ಕೊಳ್ಳೋರು ಮಾತ್ರ ಇದನ್ನು ತೊಗೊಳಕ್ಕೆ ಹೋಗಬೇಡಿ, ತುಂಬ ದಪ್ಪ ಇದೆ ನೋಡ್ಬೋದು. ಎಷ್ಟು ದಪ್ಪ ಇದೆ ಅಂತ ನಿಮಗೆ ಇಲ್ಲಿ ಕಾಣಿಸುತ್ತೆ. ಆದರೆ ಎಕ್ಸ್ಚೇಂಜ್ ಮಾಡಲ್ಲ ಇವರು, ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ದಪ್ಪ ಇದೆ, ಆದರೆ ಡಿಸೈನ್ ಮಾತ್ರ ತುಂಬ ಮುದ್ದಾಗಿದೆ ನೋಡ್ಬೋದು. ಇದ್ರ ಬೆಲೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ, nine four four nine three five one nine zero ಫೋರ್ಗೆ ಇದಕ್ಕೆ ವಾಟ್ಸಪ್ ಮಾಡಿ. ಇದರಲ್ಲೂ ಕೂಡ ನೀವು ಆಭರಣಗಳನ್ನು ಆರ್ಡ್ರ್ ಕೂಡ ಮಾಡ್ಬೋದು. ಇದು ದಿನಾಲೂ ಕೂಡ ಹಾಕ್ಕೋಬೋದು. ಹಾಗೆ ಕೇಳ್ತಾ ಇರ್ತೀರ ಡೈಲಿ ಯೂಸ್ ನಡೆಯುತ್ತಾ ಅಂತ ಹೇಳ್ಬಿಟ್ಟು, ಡೈಲಿ ಯೂಸ್ ಮಾಡಿ. ಆದರೆ ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮಿಂದ ನೀವು ದೂರ ಇಟ್ಟರೆ ಹತ್ತು ವರ್ಷ ಆದರೂ ಏನೂ ಆಗೋದಿಲ್ಲ, ನಾರ್ಮಲ್ ನೀರಿಗೆ ಹಾಕ್ಬೋದು. ಇದು ಗೋಲ್ಡ್ ಫಿನಿಶ್ಡ್ ನೆಕ್ಲೆಸ್ ನೋಡಿ, ಲಾಂಗ್ ನೆಕ್ಲೆಸ್ಸು ಮತ್ತು ಶಾರ್ಟ್ ನೆಕ್ಲೆಸ್ ಕೂಡ ಇದೆ. ಲಕ್ಷ್ಮೀ ಕಾಸಿನ ಸರ ತುಂಬ ಮುದ್ದಾಗಿದೆ. ಅದ್ರ ಮ್ಯಾಚಿಂಗಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಏನು ಮಸ್ತಾಗಿದೆ ನೋಡ್ಬೋದು. ಯಾವುದಾದ್ರೂ ಫಂಕ್ಷನ್ಗೆ ಮದುವೆಗದು ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ ನೋಡಿ ಡಿಸೈನ್ ಮಾತ್ರ. ಇದು ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ನೆಕ್ಲೆಸ್ಸು, ಕಿವಿ ಓಲೆಗಳು ಎಲ್ಲ ಸೇರಿಬಿಟ್ಟು ಸಾವಿರ ರೂಪಾಯಿಗೆ ಕೊಡ್ತಾ ಇದ್ದಾರೆ ನೋಡಿ ಆಫರಲ್ಲಿ. ಹಾಗೆ ಇದು ಏನಾದರೂ ಇಷ್ಟ ಆಯ್ತಂದರೆ ನಿಮಗೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದರಲ್ಲೇ ನೀವು ಆರ್ಡ್ರ್ ಮಾಡಿ. ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ನೆಕ್ಲೆಸ್ ನೋಡಿ, ಶಾರ್ಟ್ ನೆಕ್ಲೆಸ್ಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಲ್ಲಿ ಕೊಟ್ಟಿರುವಂಥ ಸ್ಟೋನ್ ಕೂಡ ನೋಡ್ಬೋದು, ಫಿನಿಶಿಂಗ್ ಚೆನ್ನಾಗಿದೆ. ಕೆಳಗಡೆ ಫರ್ಲ್ ಕೂಡ ಕೊಟ್ಟಿದ್ದಾರೆ. ಆ ಪದಕ ಯಾವ ಥರ ಬರುತ್ತೆ ನೋಡಿ, ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಮ್ಯಾಚ್ ಮಾಡಿದ್ದಾರೆ. ಬ್ಯಾಕಲ್ಲಿ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ಚೈನನ್ನು ಕೂಡ ಇವರೇ ಹಾಕಿಕೊಡ್ತಾರೆ. ಇಲ್ಲಿ ಚೈನ್ ಮಾತ್ರ ತೋರಿಸಿಲ್ಲ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದರ ಬೆಲೆ ಐದುನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವೆಲ್ಲ ಸ್ಟೋನ್ ಬಳಸಿದ್ದಾರೆ ನೋಡಿ, ಅವೆಲ್ಲ ಗ್ಯಾರಂಟಿ ಸ್ಟೋನ್ಗಳು, ಉದುರೋದಾಗಲಿ ಕಪ್ಪಾಗೋದಾಗಲಿ ಆಗೋದಿಲ್ಲ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ಇವೆಲ್ಲವೂ ಬಾಯ್ಸ್ ಚೈನ್ ನೋಡಿ, ಒಂದಕ್ಕಿಂತ ಒಂದು ಡಿಸೈನು ಸೂಪರ್ ಆಗಿದ್ದಾವೆ. ನನಗೆ ಇದರಲ್ಲಿ ಲೋಟಸ್ ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು ನೋಡಿ. ಇವಾಗ ಟ್ರೆಂಡಲ್ಲಿದೆ, ತುಂಬ ಜನ ಬಂಗಾರದಲ್ಲಿ ಇದು ಲೋಟಸ್ ಡಿಸೈನ ಮಾಡಿಸ್ತಾ ಇದ್ದಾರೆ. ಏನು ಮಸ್ತಾಗಿದೆ ನೋಡ್ಬೋದು. ಇದ್ರದ್ದು ಹದಿನೆಂಟು ಇಂಚು ಬರುತ್ತೆ. ಹಾಗೆ ಇದ್ರ ಬೆಲೆ ತುಂಬ ಕಡಿಮೆ ಇದೆ, ನಾನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಬೇಕಾದ್ರೆ ಅವರಿಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ.
ಇದು ಮೈಕ್ರೋ ಗೋಲ್ಡ್ ತ್ರೀ ಲೇಯರಲ್ಲಿರುವಂಥ ಮಾಟಿಲ್ ನೋಡಿ, ಮುತ್ತಿನ ಮಾಟಿಲು ತುಂಬ ಚೆನ್ನಾಗಿದೆ. ಈ ಮುತ್ತುಗಳೆಲ್ಲ ಸಿಪ್ಪೆ ಸುಲಿಯೋದಿಲ್ಲ, ತುಂಬ ಚೆನ್ನಾಗಿದೆ ನೋಡ್ಬೋದು. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಇದ್ರ ಬೆಲೆ ಕೇಳಿದ್ರಂತೂ ಫುಲ್ ಖುಷಿ ಆಗುತ್ತೆ. ಇದ್ರ ಬೆಲೆ ಬರೀ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇಷ್ಟ ಆಯಿತು ಅಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇವು ಒಂದು ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ, ಏನು ಮಸ್ತಾಗಿದೆ ನೋಡ್ಬೋದು. ಚಿನ್ನಕ್ಕೆ ಇದಕ್ಕೆ ಸ್ವಲ್ಪನೂ ವ್ಯತ್ಯಾಸ ಕಾಣೋದಿಲ್ಲ, ಆ ಥರ ಫಿನಿಶಿಂಗ್ ಕೊಟ್ಟು ಲೈಟಾಗಿ ಪಾಲಿಶ್ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ ಡಿಸೈನ್ ಮಾತ್ರ. ಹಾಗೆ ಇದ್ರ ಬೆಲೆ ಕೇಳಿದ್ರೆ ಫುಲ್ ಖುಷಿ ಆಗುತ್ತೆ ನಿಮಗೆ. ಬರೀ ಎರಡು ನೂರು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಈ ಕಿವಿ ಓಲೆಗೆ ಬಂಗಾರಕ್ಕೆ ಯಾವ ಥರ ಹಿಂದೆ ತಿರುಪ ಕೊಟ್ಟಿದ್ದಾರೆ ನೋಡಿ, ಅದೇ ಥರ ತಿರುಪ ಕೊಟ್ಟಿದ್ದಾರೆ. ಇದು ಆ್ಯಂಟಿಕ್ ಸೆಟ್ಟು ನೋಡಿ, ತುಂಬ ಜನ ಇದನ್ನು ಇಷ್ಟಪಟ್ಟು ತೊಗೊಳ್ತಾ ಇದ್ರು ಅವಾಗ. ಇದು ಮತ್ತೆ ರೀಸ್ಟಾಕ್ ಆಗಿದೆ ನೋಡ್ಬೋದು. ಅದ್ರ ಮ್ಯಾಚ್ ಮಾಡಿ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ನಿಮಗೆ ಬರೀ ಸರ ಬೇಕಂದರೆ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಕಿವಿ ಓಲೆಗಳನ್ನು ಸೇರಬೇಕಂದ್ರೆ ಒಂಬೈನೂರು ರೂಪಾಯಿ ಆಗುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡ್ಬೋದಲ್ವ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೇನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಜಸ್ಟ್ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಇದು ಒಂದು ಗ್ರಾಮ್ ಗೋಲ್ಡ್ ಗೋಬಿ ಚೈನ್ ನೋಡಿ, ಗೋಬಿ ಥರ ಇರೋದ್ರಿಂದ ಇದಕ್ಕೆ ಗೋಬಿ ಚೈನ್ ಅಂತ ಹೆಸರಿಟ್ಟಿದ್ದಾರೆ. ಇದರಲ್ಲಿ ತುಂಬ ಜನ ಗ್ರೀನ್ ಕಲರ್ ಮುತ್ತುಗಳಲ್ಲಿ ಕೇಳ್ತಾ ಇದ್ರೆ ಕೂಡ ಮತ್ತೆ ರೇರ್ ಸ್ಟಾಕ್ ಆಗಿದೆ ನೋಡ್ಬೋದು. ಅದ್ರ ಮ್ಯಾಚ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಮ್ಯಾಚ್ ಮಾಡಿದ್ದಾರೆ. ಕಿವಿ ಓಲೆಗೆ ತಿರ್ಪ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ ಸಾವಿರದ ನೂರು ರೂಪಾಯಿ ಆಗುತ್ತೆ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ಹವಳದ ಸರ ನೋಡಿ, ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿ ಏನಾದರೂ ಹವಳದ ಸರ ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ ನೋಡ್ಬೋದು. ಇದ್ರದ್ದ ಮೂವತ್ತು ಇಂಚು ಬರುತ್ತೆ ಬರೋಬ್ಬರಿ. ಮಧ್ಯದಲ್ಲಿ ಮುಸ್ಕಿ ಡಿಸೈನ್ ಚೈನ್ ಕೊಟ್ಟು ನಂತರ ಸಿಲಿಂಡರ್ ಆಕಾರದಲ್ಲಿ ಹವಳ ಕೊಟ್ಟು ಹವಳದ ಮಧ್ಯೆ ಗುಂಡುಗಳನ್ನು ಕೂಡ ಕೊಡ್ತಾ ಹೋಗಿದ್ದಾರೆ ನೋಡ್ಬೋದು. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಐದುನೂರು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ಮುತ್ತಿನ ಹಾರ. ನಾನು ಆವಾಗಲೇ ತೋರಿಸಿದ್ದು ಹವಳ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹವಳದ ಸರ ಅಂದಿದ್ದೆ. ಎಲ್ಲ ಮುತ್ತುಗಳು ಸಿಪ್ಪೆ ಸುಲಿಯೋದಿಲ್ಲ. ಇದ್ರ ಉದ್ದ ಬಂದುಬಿಟ್ಟು ಮೂವತ್ತು ಇಂಚ್ ಇರುತ್ತೆ ನೋಡಿ, ಬರೋಬ್ಬರಿ ಮೂವತ್ತು ಇಂಚಿದೆ. ಬ್ಯಾಕಲ್ಲಿ ನೋಡ್ಬೋದು ತುಂಬ ಚೆನ್ನಾಗಿ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಲೆಂತ್ ಇಷ್ಟಿದೆ, ಮೂವತ್ತು ಇಂಚು. ಇದ್ರ ಬೆಲೆನೂ ಕೂಡ ಅಷ್ಟೇ ಐದುನೂರು ರೂಪಾಯಿ ಆಗುತ್ತೆ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಎರಡೆಳೆ ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ಇದನ್ನು ಶಾರ್ಟಾಗಿ ಮಾಡ್ಕೋಬೋದು, ಸ್ವಲ್ಪ ಲಾಂಗಾಗಿ ಮಾಡ್ಕೋಬೋದು. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಥ್ರೆಡ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಇದರಲ್ಲಿ ತುಂಬ ಲಾಂಗ್ ಬೇಕಂದ್ರೂ ಕೂಡ ಇದೆ ನೋಡಿ. ಇದ್ರ ಬೆಲೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಲಾಂಗ್ ಬೇಕಾದರೂ ಕೂಡ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಇದು ಸ್ಟೋನ್ ನೆಕ್ಲೆಸ್ ನೋಡಿ, ಶಾರ್ಟ್ ನೆಕ್ಲೆಸ್ಸು. ಇಲ್ಲಿ ಏಡಿ ಸ್ಟೋನ್ ಬಳಸಿರುವಂಥ ಸ್ಟೋನ್ ನೆಕ್ಲೆಸ್ಸು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ಸ್ಟೋನ್ ನೋಡ್ಬೋದು, ಫಿನಿಶಿಂಗ್ ಯಾವ ಥರ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಅಂದರೂ ತುಂಬ ಮುದ್ದಾಗಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇಷ್ಟ ಆಯ್ತಂದರೆ ನೀವು ತೊಗೋಬೋದು. ಇಲ್ಲಿ ಇದರಲ್ಲಿ ಕಲರ್ ಕೂಡ ಇದೆ ನೋಡಿ, ಗ್ರೀನ್ ಕಲರ್ ಕೂಡ ಸಿಗುತ್ತೆ, ಗ್ರೀನ್ ಆ್ಯಂಡು ಪಿಂಕ್ ಸಿಗುತ್ತೆ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆರ್ಡ್ರ್ ಮಾಡಿ ಸ್ಕ್ರೀನ್ಶಾಟ್ ಹೊಡೆದು. ಇದ್ರ ಬೆಲೆ ನಾನ್ನೂರು ರೂಪಾಯಿ ಆಗುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ಲಾಂಗ್ ನೆಕ್ಲೆಸ್ನೂ ಅಲ್ಲ, ಶಾರ್ಟ್ ನೆಕ್ಲೆಸ್ ಅಲ್ಲ, ಮೀಡಿಯಮ್ ಆಗಿದೆ. ಇದು ಟ್ವೆಂಟಿ ಫೋರ್ ಇಂಚಲ್ಲಿದೆ. ತುಂಬ ಚೆನ್ನಾಗಿದೆ. ಲೈಟಾಗಿ ಪಾಲಿಶ್ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ನಿಮಗೆ ಕಿವಿ ಓಲೆಗಳು ಬೇಡ ಅಂದರೆ ಬಿಟ್ಬಿಡಿ, ಬರೀ ಶಾರ್ಟ್ ಚೈನ್ ಮಾತ್ರ ತೊಗೋಬೋದು. ಹಾಗೆ ಬರೀ ಕಿವಿ ಓಲೆಗಳು ಬೇಕಂದರೂ ಕೂಡ ಅವರು ಕೊಡ್ತಾರೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಬೇಗನೆ ಆರ್ಡ್ರ್ ಮಾಡಿ. ಹಾಗೆ ಇದ್ರ ಬೆಲೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡಿ, ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡಿ. ಇದು micro gold plated boys chain ನೋಡಿ. ಬಾಯ್ಸ್ ಚೈನ್ ಇವತ್ತು ತುಂಬ ತೋರಿಸ್ತಾ ಇದ್ದೀನಿ ನೋಡಿ. ಅದರಲ್ಲಿ ಇದು ಒಂದು ಕೂಡ. ಇದ್ರದ್ದು ಹದಿನೆಂಟು ಇಂಚಿದೆ. ಹಾಗೆ ಇಲ್ಲಿ ಕ್ವಾಲಿಟಿ ನೋಡೋದಾದರೆ ಏನು ಮಸ್ತಾಗಿದೆ ನೋಡ್ಬೋದು. ಇದನ್ನು ದಿನಾಲೂ ಹಾಕ್ಕೋಬೋದು, ಆದರೆ ಬಿಸಿ ನೀರು ಮತ್ತು ಸೋಪ್ ವಾಟ್ರ್ ಪರ್ಫ್ಯೂಮಿಂದ ದೂರ ಇಟ್ಟರೆ ಸ್ವಲ್ಪನೂ ಕಲರ್ ಹೋಗೋದಿಲ್ಲ. ಇದೊಂದು ನೆನಪಿರಲಿ. ಸುಮ್ಮನೆ ಸ್ನಾನ ಮಾಡಬೇಕಾದ್ರೆ ಬಿಚ್ಚಿಟ್ಟು ಎಲ್ಲಾದರೂ ಹಾಕ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಹತ್ತು ವರ್ಷ ಆದರೂ ಏನೂ ಆಗೋದಿಲ್ಲ ನೋಡಿ. ಇದ್ರದ್ದು ಬರೋಬ್ಬರಿ ಹದಿನೆಂಟು ಇಂಚಿದೆ. ಹಾಗೆ ಇದ್ರ ಬೆಲೆ ನಾನ್ನೂರು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಕಿವಿ ಓಲೆಗಳು ನೋಡಿ. ತುಂಬ ಸಿಂಪಲ್ಲಾಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದೆ. ಇದರಲ್ಲಿ ನಾಲ್ಕು ಕಲರ್ ಇದೆ. ಬ್ಲ್ಯಾಕು, ಗ್ರೀನು ಮತ್ತು ವೈಟು, ರೆಡ್ ಕಲರಲ್ಲಿ ಸಿಗುತ್ತೆ. ಇದು ಮೂರು ಜೊತೆಗೆ ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಮೂರು ಜೊತೆ, ಒಂದು ಜೊತೆ ಅಲ್ಲ, ಮೂರು ಜೊತೆ ತೊಗೊಂಡ್ರೆ ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದರಲ್ಲಿ ನಿಮಗೆ ಯಾವ ಮೂರು ಕಲರ್ ಇಷ್ಟ ಆಗುತ್ತೆ ನೋಡಿ, ಆ ಮೂರು ಕಲರ್ನ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇಲ್ಲಿ ಸುಮ್ಮನೆ ನಿಮಗೆ ನಾಲ್ಕು ಕಲರ್ ಇದಾವೆ ಅಂತ ಹೇಳ್ಬಿಟ್ಟು ನಾಲ್ಕು ಕಲರು ತೋರಿಸ್ತಾ ಇರೋದು ಅಷ್ಟೇ. ಬ್ಯಾಕಲ್ಲಿ ತಿರ್ಪ ಕೊಟ್ಟಿದ್ದಾರೆ ನೋಡಿ. ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ಅದೇ ಥರ ಕೊಟ್ಟಿದ್ದಾರೆ. ತುಂಬ ಟ್ರೆಂಡಿಂಗಲ್ಲಿರುವಂಥ ನೆಕ್ಲೆಸ್ ಇದು. ಪಿಕಾಕ್ ಡಿಸೈನಲ್ಲಿದೆ. ತುಂಬ ಜನ ಇದನ್ನು ತಗೊಳ್ತಾ ಇದ್ರಿ ಕೂಡ. ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ. ಹಾಗೆ ಇದರ ಡಿಸೈನ್ ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಗೋಲ್ಡ್ಗೆ ಯಾವ ಥರ ಥ್ರೆಡ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ ನೋಡ್ಬೋದು. ಇದ್ರ ಬೆಲೆ ಬರೀ ಎರಡು ನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟು ತೊಗೋಬೋದು. ಇಲ್ಲಿವರೆಗೂ ಇವರು ಯಾರಿಗೂ ಕೂಡ ಮೋಸ ಮಾಡೋದಿಲ್ಲ. ಒಮ್ಮೆ ಇವ್ರ ಜೊತೆ ವಾಟ್ಸಪ್ಪಲ್ಲಿ ಚಾಟ್ ಮಾಡಿಬಿಟ್ಟು ಆಮೇಲೆ ನೀವು ಆಭರಣಗಳನ್ನು ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾರೆ. Thank you for watching.